ನ್ಯಾಯವಾದಿ ಈಶಪ್ಪ ಗುಡದೂರು ಮಸ್ಕಿ ತಾಲೂಕು ಕೃಷಿಕ ಸಮಾಜದ ಪ್ರಪ್ರಥಮ ಸಾರಥಿ. ಮಸ್ಕಿ ತಾಲೂಕು ಕೃಷಿಕ ಸಮಾಜಕ್ಕೆ ಈಶಪ್ಪ ತಂದೆ ದೇಸಾಯಪ್ಪ ಗುಡದರೂರವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತರವರೆಗಿನ ಐದು ವರ್ಷದ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಶನಿವಾರ ನಡೆದ ಆಯ್ಕೆ ಪ್ರಕ್ರಿಯೆಯ ನಂತರ ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಬಸನಗೌಡ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಗಳಾಗಿ ಯಲ್ಲೋಜಿ ರಾವ್, ಖಜಾಂಚಿಯಾಗಿ ಚನ್ನಪ್ಪ ಗುಡದೂರು, ಜಿಲ್ಲಾ ಪ್ರತಿನಿಧಿಯಾಗಿ ಉಮೇಶ್ ಮಠೂರವರು ಸರ್ವಾನುಮತದಿಂದ ಆಯ್ಕೆಯಾದರು. ಇದಕ್ಕೂ ಮೊದಲು ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿದ್ದ ಕಾರ್ಯಕಾರಿ ಸಮಿತಿ ಚುನಾವಣೆಯಲ್ಲಿ ಮೇಲ್ಕಂಡ ಪದಾಧಿಕಾರಿಗಳ ಜೊತೆಗೆ ಪಂಪಣ್ಣ, ವೀರೇಶ್ ಸ್ವಾಮಿ, ಶರಣಪ್ಪ, ಶರಣಬಸವ, ದೇವೇಂದ್ರಗೌಡ, ಶರಣಗೌಡ, ವೀರೇಶ್, ಶೇಖರಪ್ಪ ಜಾಲಿಯವರು ಆಯ್ಕೆಯಾಗಿದ್ದರು.
ವರೆಗೆ ನಾಮಪತ್ರ ನಾಮಪತ್ರ ವಿತರಣೆಯ ಸಮಯ ಕಾಲಾವಕಾಶ ಆಗಿತ್ತು. ಅದರಂತೆ ಅದರಂತೆ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾಮಪತ್ರಗಳನ್ನು ಪರಿಶೀಲಿಸಲಾಗಿತ್ತು. ಆ ನಾಮಪತ್ರ ಪರಿಶೀಲಿಸಲಾಗಿ ಹದಿನೈದು ಜನ ಕಾರ್ಯಕಾರಿ ಸಮಿತಿ ಸದಸ್ಯರಲ್ಲಿ ಸದಸ್ಯರ ಸ್ಥಾನಕ್ಕೆ ಕೇವಲ ಹದಿಮೂರು ಜನ ಕಾರ್ಯಕಾರಿ ಸಮಿತಿ ಸದಸ್ಯರ ಸ್ಥಾನಕ್ಕೆ ಅರ್ಜಿಯನ್ನು ಕೊಟ್ಟು ಉಮೇದುವಾರಿಕೆ ಸಲ್ಲಿಸಿರುವುದರಿಂದ ಅವರನ್ನು ನಾನು ನಾಮಪತ್ರ ಪರಿಶೀಲನೆ ನಂತರ ಅವಿರೋಧವಾಗಿ ಆಯ್ಕೆ ಮಾಡಲ ಆಯ್ಕೆ ಮಾಡಲಾಗಿರುತ್ತದೆ. ಅವರನ್ನು ನಾನು ಕಾರ್ಯಕಾರಿ ಸಮಿತಿ ಮಸ್ಕಿ ತಾಲೂಕಿನ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ನಾನು ಘೋಷಣೆ ಮಾಡಿದ್ದೇನೆ. ಅದರಂತೆ ಮುಂದುವರೆದು ತಾಲೂಕು ಪದಾಧಿಕಾರಿಗಳ ಆಯ್ಕೆ ಚುನಾವಣೆಗಾಗಿ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚುನಾವಣಾ ಸಭೆಯನ್ನು ಕರೆಯಲಾಗಿದ್ದು, ಅದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಮತ್ತು ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಚುನಾವಣೆ ನೋಟಿಸನ್ನು ನೀಡಿರುತ್ತೇವೆ. ಅದರಲ್ಲಿ ಒಂದು ಒಂದು ಸ್ಥಾನಕ್ಕೆ ಕೇವಲ ಒಂದು ಉಮೇದುವಾರಿಕೆ ಸಲ್ಲಿಕೆಯಾಗಿರುವುದರಿಂದ ಐದು ಜನವನ್ನು ನಾವು ವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸಲ ಘೋಷಿಸುತ್ತೇನೆ. ಆ ಐದು ಜನ ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ಈಶಪ್ಪ ತಂದೆ ದೇಸಾಯಪ್ಪ ಸಾಕಿನ್ ಗುಡದೂರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಉಪಾಧ್ಯಕ್ಷರಾಗಿ ಬಸನಗೌಡ ಪಾಟೀಲ್ ತಂದೆ ಶಂಕರಗೌಡ ಸಾಕಿನ್ ಮಸ್ಕಿಯವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಮತ್ತು ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಶ್ರೀ ಯಲ್ಲೋಜಿರಾವ್ ತಂದೆ ನಾರಾಯಣಜಿರಾವ್ ಸಾಕಿನ್ ಮಸ್ಕಿಯವರು ಆಯ್ಕೆಯಾಗಿರುತ್ತಾರೆ. ನಂತರ ಖಜಾಂಚಿ ಸ್ಥಾನಕ್ಕೆ ಶ್ರೀ ಚನ್ನಪ್ಪ ತಂದೆ ಪಂಪಣ್ಣ ಸಾಕಿನ್ ಗುಡದೂರು ಅವರು ಅವರು ಆಯ್ಕೆಯಾಗಿರುತ್ತಾರೆ. ಅದರಂತೆ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಶ್ರೀ ಉಮೇಶ್ ತಂದೆ ನಾ ಅಮರಣ್ಣ ನಾಗರಬೆಂಚಿ ಸಾಕಿನ್ ಮಟ್ಟೂರು ಇವರು ಆಯ್ಕೆಯಾಗಿರುತ್ತಾರೆ ಎಂದು ನಾನು ಈ ಮೂಲಕ ಘೋಷಿಸುತ್ತೇನೆ. ಧನ್ಯವಾದಗಳು.